ಹಂಪಿಯಲ್ಲಿ ವಿದೇಶಿ ಮಹಿಳೆ ಮೇಲೆ ಅತ್ಯಾಚಾರ ಕೇಸ್ ಬಳಿಕ ಚಿಕ್ಕಮಗಳೂರಿನಲ್ಲೂ ಪೊಲೀಸರು ಎಚ್ಚೆತ್ತುಕೊಂಡಿದ್ದಾರೆ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಹೈ ಅಲರ್ಟ್ ಘೋಷಿಸಿದ ಖಾಕಿ ಪಡೆ ಹೋಮ್ ಸ್ಟೇ, ರೆಸಾರ್ಟ್, ಲಾಡ್ಜ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಜಿಲ್ಲೆಯಲ್ಲಿ ಒಟ್ಟು 1300ಕ್ಕೂ ಅಧಿಕ ಹೋಮ್ ಸ್ಟೇ, ರೆಸಾರ್ಟ್, ಲಾಡ್ಜ್ಗಳಿದೆ. ವಿದೇಶಿ ಪ್ರವಾಸಿಗರ ಸುರಕ್ಷತೆಯ ಬಗ್ಗೆ ಕಾಳಜಿ ವಹಿಸುವಂತೆ ಸೂಚನೆ ನೀಡಲಾಗಿದೆ. ಫಾರ್ಮ್ ಸಿ ಪ್ರಕಾರ ದಾಖಲೆ ಸಂಗ್ರಹಿಸಬೇಕು. ಹೋಮ್ ಸ್ಟೇ, ರೆಸಾರ್ಟ್ ಸುತ್ತ ಹೆಚ್ಚು ಸಿಸಿ ಕ್ಯಾಮೆರಾ ಹಾಕಬೇಕು. ಮಾದಕ ವಸ್ತುಗಳ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ವಹಿಸಬೇಕು ಅಂತ ಎಚ್ಚರಿಕೆ ನೀಡಲಾಗಿದೆ. ಕೂಲ್ ಕಾಫಿ ನಾಡಿನಲ್ಲಿ ಬೇಸಿಗೆಯ ಬಿಸಿ ಅರಣ್ಯ ನಾಶಕ್ಕೆ ಮುಂದಾಗಿದೆ. ಜನವರಿಯಿಂದ ಇಲ್ಲಿವರೆಗೆ 56 ಕಾಡ್ಗಿಚ್ಚು ಸಂಭವಿಸಿದೆ. 2 ತಿಂಗಳ ಅಂತರದಲ್ಲಿ 350ಕ್ಕೂ ಹೆಚ್ಚು ಎಕರೆ ಅರಣ್ಯ ಪ್ರದೇಶ ಬೆಂಕಿಗಾಹುತಿಯಾಗಿದೆ. ವರ್ಷ ಪೂರ್ತಿ ನೀರನ್ನ ಹಿಡಿದಿಟ್ಟುಕೊಳ್ತಾ ಇದ್ದ ಅಪರೂಪದ ಶೋಲಾ ಅರಣ್ಯವು ಸುಟ್ಟು ಕರಕಲಾಗಿದೆ. ಮುಳ್ಳಯ್ಯನಗಿರಿ ಸೇರಿ ಚಿಕ್ಕಮಗಳೂರಿನ ಹಲವು ಕಡೆಗಳಲ್ಲಿ ಕಾಡ್ಗಿಚ್ಚು ಸಂಭವಿಸಿ ಅರಣ್ಯ ನಾಶ ಆಗಿದೆ. ಹುಲ್ಲುಗಾವಲನ್ನ ಸುಟ್ಟರೆ ಮಳೆ ಬಿದ್ದ ತಕ್ಷಣ ಹುಲ್ಲು ಬೆಳೆಯುತ್ತೆ ಅಂತ ಅರಣ್ಯಕ್ಕೆ ಕಿಡಿಗೇಡಿಗಳು ಬೆಂಕಿ ಇಡ್ತಾ ಇದ್ದಾರೆ. ಇದರಿಂದಾಗಿ ಇಡೀ ಕಾಡು ಸುಟ್ಟು ಭಸ್ಮ ಆಗ್ತಾ ಇದೆ. ಹೋಳಿ ಹಬ್ಬವನ್ನ ಕರಾವಳಿಯಲ್ಲಿ ವಿಶಿಷ್ಟವಾಗಿ ಆಚರಿಸಲಾಗುತ್ತೆ. ಇಲ್ಲಿನ ಮರಾಠಿ ಹಾಗೂ ಕುಡುಬಿ ಜನಾಂಗದ ಜನರು 5 ದಿನಗಳ ಕಾಲ ಮನೆ ಮನೆಗೆ ತೆರಳಿ ಕುಣಿದು ಹರಸ್ತಾರೆ. ಇವರು ಬಂದು ಕುಣಿದ್ರೆ ಆ ಮನೆಗೆ ಒಳಿತಾಗುತ್ತೆ ಅನ್ನೋದು ನಂಬಿಕೆ. ಇದು ಎರಚುವ ಬಣ್ಣದ ಹೋಳಿಯಲ್ಲ, ಹರಸುವ ಕುಣಿತದ ಹೋಳಿಯಾಗಿದೆ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಭಕ್ತರ ಆಗಮನ ದಿನದಿಂದ ದಿನಕ್ಕೆ ಏರ್ತಲೇ ಇದೆ. ಕಳೆದ 20 ದಿನದಲ್ಲಿ ಲಕ್ಷಾಂತರ ಭಕ್ತರು ಬೆಟ್ಟಕ್ಕೆ ಭೇಟಿ ನೀಡಿದ್ದು ಮಲೆ ಮಹದೇಶ್ವರನ ಹುಂಡಿಯಲ್ಲಿ ದಾಖಲೆಯ ಮೊತ್ತ ಸಂಗ್ರಹ ಆಗಿದೆ. ಕೇವಲ 20 ದಿನದ ಅಂತರದಲ್ಲಿ 2 ಕೋಟಿ 85 ಲಕ್ಷ ಹಣ ಮಾದಪ್ಪನ ಹುಂಡಿ ಸೇರಿದೆ. ಜೊತೆಗೆ 27 ಗ್ರಾಂ ಚಿನ್ನ, 1 ಕೆಜಿ 800 ಗ್ರಾಂ ಬೆಳ್ಳಿ ಆಭರಣವನ್ನ ಭಕ್ತರು ಮಲೆ ಮಹದೇಶ್ವರನಿಗೆ ಅರ್ಪಿಸಿದ್ದಾರೆ. 31 ವಿದೇಶಿ ನೋಟ್ಗಳು ಮಾದಪ್ಪನ ಹುಂಡಿ ಸೇರಿದ್ದು ವಿದೇಶಿ ಭಕ್ತರ ಆಗಮನವು ಹೆಚ್ಚಾಗಿದೆ. ಶಕ್ತಿ ದೇವತೆ ಹುಲಿಗೆಮ್ಮ ದೇವಿ ಹುಂಡಿ ಎಣಿಕೆ ಪೂರ್ಣಗೊಂಡಿದ್ದು 40 ದಿನಗಳಲ್ಲಿ ಬರೋಬ್ಬರಿ 99,21,000ಕ್ಕೂ ಅಧಿಕ ದೇಣಿಗೆ ಸಂಗ್ರಹ ಆಗಿದೆ. ಕೊಪ್ಪಳ ತಾಲೂಕಿನ ಹುಲಿಗಿ ಗ್ರಾಮದಲ್ಲಿರುವ ಹುಲಿಗೆಮ್ಮ ದೇವಿ ದೇವಸ್ಥಾನದಲ್ಲಿ ಹುಂಡಿ ಎಣಿಕೆ ಮಾಡಲಾಯಿತು. 99 ಲಕ್ಷ ಹಣದ ಜೊತೆಗೆ 216 ಗ್ರಾಂ ಕಚ್ಚಾ ಬಂಗಾರ, 11.5 ಕೆಜಿ ಕಚ್ಚಾ ಬೆಳ್ಳಿ ಆಭರಣ ಕೂಡ ಭಕ್ತರಿಂದ ಸಂಗ್ರಹ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.